ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸಾಕಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ನಮಗೆ ಬಂದಿಲ್ಲ ಯಾಕೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ನಮಗೆ ಹಣ ಯಾವಾಗ ಬರುತ್ತೆ ಏನು ಕರೆಕ್ಟ್ ಆಗಿ ಹೇಳಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ಸ್ ಅನ್ನ ಕೇಳ್ತಿರುವಂತದ್ದು. ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಆದ್ರೆ ಸಿಗುತ್ತೆ ನಿಮ್ಗೆ. ಇದುವರೆಗೂ ಇಪ್ಪತ್ತೊಂದನೇ ಕಂತು ಹಣ ಯಾಕೆ ಬಂದಿಲ್ಲ, ಜೊತೆಗೆ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅಂಡ್ ಹಾಗೇನು ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಕೆಳಗಡೆ ಲೈಕ್ ಬಟನ್ ಅಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ. ಈ ಕೂಡಲೇ ಹೋಗಿ ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಪ್ರತಿನಿತ್ಯನೂ ಸಹ ರಿಪೀಟೆಡ್ ಆಗಿ ಕಮೆಂಟ್ಸ್ ಅನ್ನ ಮಾಡ್ತಿರುವಂತದ್ದು, ಇಪ್ಪತ್ತೊಂದನೇ ಕಂತು ಹಣ ನಮ್ಗೆ ಬಂದಿಲ್ಲ ಯಾಕೆ, ಏನಾದ್ರೂ ಬೇರೆ ರೀಸನ್ ಇದೆಯಾ, ನಾವೇನಾದ್ರೂ ಬೇರೆ ಕೆಲಸ ಮಾಡಿಸ್ಬೇಕಿತ್ತಾ ಅಂತ ಕೇಳ್ತಿದ್ದಾರೆ. ಸೊ ಯಾಕಂತ ಅಂದ್ರೆ ಈಗ ಸಾಕಷ್ಟು ಕಡೆ ವೈರಲ್ ಆಗ್ತಿರುವಂತಹ ನ್ಯೂಸಸ್ ಏನು ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಕುರಿತು. ನೀವು ಪ್ರತಿನಿತ್ಯನೂ ಸಹ ಬೆಳಗ್ಗೆ ಎದ್ದು ನೀವು ಫೋನ್ ಅನ್ನ ನೋಡಿದ್ರ ಅಂತಂದ್ರೆ ನಿಮಗೆ ಸಾಕಷ್ಟು ವಿಡಿಯೋಸ್ ಆದ್ರೆ ಬರುವಂತದ್ದು ಗೃಹಲಕ್ಷ್ಮಿ ಯೋಜನೆಯ ಕುರಿತು. ಇಪ್ಪತ್ತೊಂದನೇ ಕಂತು ಹಣ ಆಗಿರ್ಬೋದು, ಇಪ್ಪತ್ತೆರಡನೇ ಕಂತು ಹಣ ಕುರಿತು ಆಗಿರ್ಬೋದು. ಸೊ ಕೆಲವೊಂದಿಷ್ಟು ಕಡೆ ಹೇಳ್ತಾರೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಜಮಾ ಮಾಡ್ತಿದ್ದಾರೆ. ಈಗಾಗ್ಲೇನೆ ಸಹ ಒಂದಿಷ್ಟು ಜಿಲ್ಲೆಗಳಿಗೆ ಬಂದಿದೆ, ಇನ್ನು ಉಳಿದಿರುವಂತಹ ಜಿಲ್ಲೆಗಳಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ಟೂ ಆರ್ ತ್ರೀ ಡೇಸ್ ಇಂದ ಈ ಒಂದು ವಿಡಿಯೋಸ್ ಅನ್ನಾದ್ರೆ ಮಾಡ್ತಿರುವಂತದ್ದು. ಸೊ ಹಾಗಾಗಿ ಫಲಾನುಭವಿಗಳು ಏನ್ ಕೇಳ್ತಿದ್ದಾರೆ ಅಂದ್ರೆ, ಹಾಗಿದ್ರೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ನಮಗೆ ಯಾಕೆ ಬಂದಿಲ್ಲ, ಎಲ್ಲ ಒಂದು ಮಹಿಳೆಯರಿಗೆ ಬಂದಿದೆ, ನಮಗ್ ಮಾತ್ರ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳ್ತಿರುವಂತದ್ದು. ಸೊ ಮೊದಲಿಗೆ ನೀವೇನ್ ತಿಳ್ಕೊಬೇಕು ಅಂತ ಅಂದ್ರೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದುವರೆಗೂ ಸಹ ಕರೆಕ್ಟ್ ಆಗಿ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಆದ್ರೆ ಜಮಾ ಆಗಿದೆ. ಆ ಒಂದು ವಿಷಯ ನಿಮ್ಗೂ ಸಹ ಗೊತ್ತು, ನಾನು ಸಾಕಷ್ಟು ವಿಡಿಯೋಸ್ ಅಲ್ಲಿ ಚರ್ಚೆ ಮಾಡಿದೀನಿ. ಇಪ್ಪತ್ತೊಂದನೇ ಕಂತು ಹಣ ನಿಮ್ಗೆ ಎಕ್ಸಾಕ್ಟ್ ಆಗಿ ಯಾವಾಗ ಬರಬೇಕಿತ್ತು, ಜೂನ್ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಬರಬೇಕಿತ್ತು. ಸೊ ಇದಕ್ಕೆ ಸರ್ಕಾರದ ಕಡೆಯಿಂದ ಒಂದು ಸ್ಪಷ್ಟನೆ ಸಿಕ್ತು. ಕೆಲವೊಂದಿಷ್ಟು ರೀಸನ್ ಇಂದ ನಾವು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡೋದಕ್ಕೆ ಆಗ್ಲಿಲ್ಲ. ಬಟ್ ಎಲ್ಲಾ ತರದ ಸಿದ್ಧತೆಗಳನ್ನು ನಡೆದಿದ್ದಾವೆ. ಜಸ್ಟ್ ಇನ್ನ ಡಿ ಬಿ ಟಿ ಮಾಡಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಮಾಡಬೇಕು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ ಒಂದ್ ಟೆನ್ ಡೇಸ್ ಬ್ಯಾಕು. ಬಟ್ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಹಣ ಆದ್ರೆ ಜಮಾ ಆಗ್ಲಿಲ್ಲ. ಸೊ ಪ್ರತಿನಿತ್ಯನೂ ವೆಯ್ಟ್ ಮಾಡ್ತಿದ್ರು, ಏನೋ ಜೂನ್ ತಿಂಗಳಲ್ಲಿ ಬರ್ಲಿಲ್ಲ, ಜೂನ್ ಜುಲೈ ತಿಂಗಳಲ್ಲಾದ್ರೂ ಬರುತ್ತೇನೋ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಸಾಕಷ್ಟು ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಬರ್ಲೇ ಇಲ್ಲ, ಓಕೆನಾ. ಸೊ ಈಗ ಟೂ ಆರ್ ತ್ರೀ ಡೇಸ್ ಇಂದ ಏನಾಗ್ತಿದೆ, ಪ್ರತಿನಿತ್ಯನೂ ನೀವು ಒಂದಿಷ್ಟು ವಿಡಿಯೋಸ್ ಅನ್ನ ನೋಡಿದಾಗ ಅಲ್ಲಿ ಹೇಳ್ತಿದಾರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಹಣ ಆದ್ರೆ ಜಮಾ ಆಗ್ತಿದೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಅಂತ ಹೇಳ್ಬಿಟ್ಟು. ನೋಡಿ, ಇದುವರೆಗೂ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣನೇ ಜಮಾ ಆಗಿಲ್ಲ. ನೀವು ಸ್ಕ್ರೀನ್ ಮೇಲೆ ಈಗ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿ, ನೀವು ಇಲ್ಲಿ ಎಷ್ಟು ಕಮೆಂಟ್ಸ್ ಬಂದಿದಾವೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಈ ಎಲ್ಲಾ ಕಮೆಂಟ್ಸ್ ಅನ್ನ ನೀವು ನೋಡಿದ್ರೆ ನೋಡಿ, ಇಪ್ಪತ್ತೊಂದನೇ ಕಂತು ಹಣ ನಮ್ಗೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಕಮೆಂಟ್ಸ್ ಆದ್ರೆ ಬಂದಿದಾವೆ ನೋಡಿ. ಯಾಕಂತ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇಂತಹ ಟೈಮ್ ಅಲ್ಲಿ ತುಂಬಾ ಕನ್ಫ್ಯೂಸ್ ಆದ್ರೆ ಹಾಕ್ತಾರೆ. ಸೊ ಯಾಕಂತಂದ್ರೆ ಜುಲೈ ತಿಂಗಳ ಕೊನೆ ವಾರದಲ್ಲಿ ಬರುವಂತಹ ಭರವಸೆ ಎಲ್ಲರಲ್ಲೂ ಇತ್ತು, ಗೃಹಲಕ್ಷ್ಮಿ ಯೋಜನೆಯ ಹಣ ಇಪ್ಪತ್ತೊಂದನೇ ಕಂತು ಹಣ ಬರುತ್ತೆ, ಇಪ್ಪತ್ತೊಂದನೇ ಕಂತು ಹಣ ಬರುತ್ತೆ ಅಂತ ಹೇಳ್ಬಿಟ್ಟು.
ಬಟ್ ನಿಮಗೆ ಇಪ್ಪತ್ತೊಂದನೇ ಕಂತು ಹಣ ಇದುವರೆಗೂ ಸಹ ಬಿಡುಗಡೆ ಆದ್ರೆ ಮಾಡಿಲ್ಲ. ಈಗ ನೀವು ಕೇಳ್ಬೋದು, ಹಾಗಿದ್ರೆ ನಾವೀಗ ಕೆಲವೊಂದು ಕಡೆ ನೋಡಿದ್ವಿ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಬರ್ತಿದೆ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರ ಏನೋ ಬಿಡುಗಡೆ ಆಗಿಲ್ಲ. ಓಕೆ, ಈಗ ನಮಗೆ ಫಸ್ಟ್ ಇಪ್ಪತ್ತೊಂದನೇ ಕಂತು ಹಣ ಬರ್ಬೇಕಲ್ವ, ಯಾವಾಗ ಬರುತ್ತೆ ಹೇಳಿ ಅಂತ ಹೇಳ್ಬಿಟ್ಟು ನೋಡಿ, ಜುಲೈ ತಿಂಗಳು ಇನ್ನ ನಿಮಗೆ ಕಂಪ್ಲೀಟ್ ಆಯ್ತು. ಇನ್ನ ನೆಕ್ಸ್ಟ್ ಈಗ ನೀವು ಆಗಸ್ಟ್ ತಿಂಗಳಿಗೆ ಎಂಟರ್ ಆಗಿದ್ದೀರಾ. ಆಗಸ್ಟ್ ತಿಂಗಳಿಗೆ ಎಂಟರ್ ಆಗಿದ್ದೀರಾ ಅಂತಂದ್ರೆ ನಿಮಗೆ ಕಳೆದ ಮೂರು ತಿಂಗಳ ಹಣ ಆದ್ರೆ ಬಾಕಿ ಇದೆ. ಕಳೆದ ಮೂರು ತಿಂಗಳಿಂದ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಬಂದಿಲ್ಲ. ಬಟ್ ನಿಮ್ಗೆ ಆಗಸ್ಟ್ ತಿಂಗಳಲ್ಲಿ ನೋಡಿ ವರಮಹಾಲಕ್ಷ್ಮಿ ಹಬ್ಬ ಇದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಿಮಗೆ ನಾಲ್ಕ್ ಸಾವಿರ ಹಣ ಬಿಡುಗಡೆ ಆಗುವಂತ ನಿರೀಕ್ಷೆ ಆದ್ರೆ ಇದೆ. ಬಟ್ ನಾಲ್ಕ್ ಸಾವಿರ ಹಣ ಬಿಡುಗಡೆ ಆಗ್ಲಿಲ್ಲ ಅಂತಂದ್ರೆ ಎರಡ್ ಸಾವಿರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗಿ ಕನ್ಫರ್ಮ್ ಆಗಿ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಆದ್ರೆ ಜಮಾ ಆಗುತ್ತೆ. ನೀವು ಇಷ್ಟು ತಿಂಗಳ ಕಾಲ ವೆಯ್ಟ್ ಮಾಡಿದೀರಾ ನಿಜಾನೇ, ಬಟ್ ಹಾಗಂತ ಹೇಳ್ಬಿಟ್ಟು ನಿಮಗೆ ಇನ್ನೂ ಲೇಟ್ ಮಾಡ್ತಾರ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಸಹ ಇಲ್ಲ. ಈಗ ಅವರು ಕೊಟ್ಟಿರುವಂತಹ ಮಾತನ್ನ ಉಳಿಸ್ಕೋಬೇಕು. ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಇನ್ ಮುಂದೆ ಆದ್ರೂ ಕರೆಕ್ಟ್ ಆಗಿ ಜಮಾ ಮಾಡ್ಬೇಕು ಅಂತಂದ್ರೆ ಆಗಸ್ಟ್ ತಿಂಗಳಲ್ಲಿ ಅಟ್ಲೀಸ್ಟ್ ಎರಡು ತಿಂಗಳ ಹಣ ಆದ್ರೆ ಕ್ಲಿಯರ್ ಮಾಡ್ಬೇಕು. ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಫಲಾನುಭವಿಗಳಿಗೆ ಕ್ಲಿಯರ್ ಮಾಡ್ಲೇಬೇಕು. ಸೊ ಹಾಗಾಗಿ ಏನ್ ಪ್ಲಾನ್ ಅನ್ನ ಮಾಡ್ಕೋತಾರೆ ಅಂತ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಿಗೆ ನಿಮ್ಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಬಿಡುಗಡೆ ಮಾಡ್ತಾರೆ. ಇಲ್ಲ ಅಂತ ಅಂದ್ರೆ ನೆಕ್ಸ್ಟ್ ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಎರಡು ಹಬ್ಬ ಆದ್ರೆ ಇರುವಂತದ್ದು ನಿಮಗೆ ಇಪ್ಪತ್ತೊಂದನೇ ಕಂತು ಹಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಟ್ಟು ಗೌರಿ ಗಣೇಶ ಹಬ್ಬಕ್ಕೆ ಇಪ್ಪತ್ತೆರಡನೇ ಕಂತು ಹಣ ಬಿಡುಗಡೆ ಮಾಡುವಂತಹ ಸಾಧ್ಯತೆಗಳಾದ್ರೆ ಇದಾವೆ. ರಾಜ್ಯದ ಮಹಿಳೆಯರಿಗೆ ಗುಡ್ ನ್ಯೂಸ್, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಜಮಾ ಅನ್ನಾದ್ರೆ ಮಾಡ್ತಾರೆ. ಬಟ್ ನೀವು ಈಗ ಯಾರನ್ನು ತುಂಬಾ ಟೆನ್ಷನ್ ತಗೊಳ್ಳುವಂತಹ ಅವಶ್ಯಕತೆ ಆದ್ರೆ ಖಂಡಿತವಾಗ್ಲೂ ಇಲ್ಲವೇ ಇಲ್ಲ. ಬೇರೆಯವ್ರಿಗೆ ಬಂದಿದೆ ಬೇರೆಯವ್ರಿಗೆ ಬಂದಿದೆ ಅಂತ ನಿಮ್ಮ ಮೈಂಡಲ್ಲಿ ಆದ್ರೆ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಯಾಕಂತಂದ್ರೆ ಅವ್ರು ಆ ರೀತಿ ಹೇಳ್ತಿದ್ದಾರೆ, ನಾಲ್ಕ್ ಸಾವಿರ ಹಣ ಬಿಡುಗಡೆ ಆಗಿದೆ, ಎರಡ್ ಸಾವಿರ ಹಣ ಬಿಡುಗಡೆ ಆಗಿದೆ, ಕೋಲಾರ ಜಿಲ್ಲೆಗಾಗಿದೆ, ಬೇರೆ ಜಿಲ್ಲೆಗಾಗಿದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಬಟ್ ಇದುವರೆಗೂ ಸಹ ಫಲಾನುಭವಿಗಳಿಗೆ ಇಪ್ಪತ್ತೊಂದನೇ ಕಂತು ಹಣ ಇನ್ನೂ ಜಮಾ ಆಗಿಲ್ಲ. ಅಂತದ್ರಲ್ಲಿ ಒಟ್ಟಿಗೆ ನಾಲ್ಕು ಸಾವಿರ ಹಣ ಇಲ್ಲಿ ಬಿಡುಗಡೆ ಆಗುತ್ತೆ ಹೇಳಿ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಆಗುವಂತ ಸಾಧ್ಯತೆ ಇದೆ. ಯಾವಾಗ ಅಂತಂದ್ರೆ ಆಗಸ್ಟ್ ತಿಂಗಳ ಮೊದಲನೇ ವಾರದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ ಒಳಗಡೆ ಆದ್ರೆ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಆಗುತ್ತೆ. ಇನ್ನೂನು ಸಹ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಡಬೇಕು. ನಾವು ಕಳೆದ ಮೂರ್ ತಿಂಗಳಿಂದ ಹಣ ಪೆಂಡಿಂಗ್ ಇದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳ್ಕೊಂಡು ಫಲಾನುಭವಿಗಳಿಗೆ ಸಹಾಯ ಆಗ್ಲಿ ಅಂತ ಏನಾದ್ರೂ ಅವರು ಹಣ ಜಮಾ ಮಾಡಕ್ಕೆ ಮುಂದಾದ್ರೆ ಒಟ್ಟಿಗೆ ನಾಲ್ಕು ಸಾವಿರ ಹಣ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ. ಅದು ಯಾವ ರೀತಿ ಅಂದ್ರೆ ಇಪ್ಪತ್ತೊಂದನೇ ಕಂತು ಹಣ ಇವತ್ತು ಬಂತು ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ ಆಗಿ ಹೇಳ್ತಿದ್ದೀನಿ. ಇವತ್ತು ಬಂದ್ರೆ ಇಪ್ಪತ್ತೆರಡನೇ ಕಂತು ಹಣ ನಾಳೆ, ಇಲ್ಲ ಅಂತಂದ್ರೆ ನಾಳಿದ್ದು, ಈ ರೀತಿಯಾಗಿ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಆದ್ರೆ ಜಮಾ ಆಗ್ತಾ ಹೋಗುವಂತದ್ದು. ಓಕೆನಾ? ಸೊ ನೋಡಿ, ಪ್ರತಿ ತಿಂಗಳು ಹಣನ ಜಮಾ ಮಾಡಿದ್ರು ಇಪ್ಪತ್ತನೇ ತಿಂಗಳವರೆಗೂ ನಾವು ಸಹ ಗೃಹಲಕ್ಷ್ಮಿ ಯೋಜನೆಯ ಮೊದಲನೇ ಕಂತಿನ ಹಣದಿಂದ ಅಪ್ಡೇಟ್ಸ್ ಅನ್ನ ಕೊಡ್ತಿದೀವಿ. ಸೊ ಒಂದಿಷ್ಟು ದಿನ ಲೇಟ್ ಮಾಡುವಂತವ್ರು, ಒಂದ್ ಹದಿನೈದು ದಿನ ಹತ್ತು ದಿನ ಲೇಟ್ ಮಾಡುವಂತವ್ರು, ಬಟ್ ಕರೆಕ್ಟ್ ಆಗಿ ಒಂದ್ ತಿಂಗಳಿಂದ ತಿಂಗಳಿಗೆ ಹಣ ಜಮಾ ಮಾಡ್ತಿದ್ರು. ಬಟ್ ಈಗ ಇದ್ದಕ್ಕಿದ್ದಂಗೆ ಸಡನ್ ಆಗಿ ಏನಾಗಿದೆ ಅಂತ ಅಂದ್ರೆ ಒಂದು ಮೂರು ತಿಂಗಳ ಹಣ ಆದ್ರೆ ಹೋಲ್ಡ್ ಮಾಡಿರುವಂತದ್ದು, ಮೂರು ತಿಂಗಳ ಹಣ ಜಮಾ ಮಾಡಬೇಕು.
ಬಟ್ ಇಲ್ಲಿ ಕೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ, ನಾವು ಕರೆಕ್ಟ್ ಆಗಿ ಜಮಾ ಮಾಡ್ತಿದೀವಿ, ಇದರ ಒಂದು ಪ್ರೊಸೀಜರ್ ಸ್ವಲ್ಪ ಚೇಂಜ್ ಆಗಿದೆ, ಹಾಗೆ ತ- ಆದ್ರಿಂದ ತಡ ಆಗ್ತಿದೆ. ಈಗ ಒನ್ಸ್ ಹಣ ಜಮಾ ಆಗಿದಾದ್ಮೇಲೆ ಇನ್ ಮುಂದೆ ಪ್ರತಿ ತಿಂಗಳು ಸಹ ಕರೆಕ್ಟ್ ಆಗಿ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂಡ್ ಇನ್ನೊಂದೇನು ಅಂತ ಅಂದ್ರೆ, ಇನ್ನೊಂದಿಷ್ಟು ಕಡೆ ಇನ್ನೊಂದು ಕಡೆ ಏನ್ ನ್ಯೂಸ್ ವೈರಲ್ ಆಗ್ತಿದೆ ಅಂತಂದ್ರೆ, ಮೂರ್ ತಿಂಗಳಿಂದ ಹಣ ಜಮಾ ಆಗಿಲ್ಲ. ಸೊ ಹಾಗಾಗಿ ಇನ್ನೊಂದು ಕಡೆ ನ್ಯೂಸ್ ಏನ್ ವೈರಲ್ ಆಗ್ತಿದೆ ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಮಾತನಾಡ್ತಿರುವಂತದ್ದು. ಇದಕ್ಕೆ ಮಾತ್ರ ಕ್ಲಿಯರ್ ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದು ಅತಿ ದೊಡ್ಡ ಯೋಜನೆ ನಮ್ಮ ಒಂದು ವಿಶ್ವದಲ್ಲೇ ಗೃಹಲಕ್ಷ್ಮಿ ಯೋಜನೆ ಬಂದು. ಗೃಹಲಕ್ಷ್ಮಿ ಯೋಜನೆಯ ಅಡಿ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಅವ್ರಿಗೆ ಫೈನಾನ್ಷಿಯಲಿ ಹೆಲ್ಪ್ ಆಗ್ತಿದೆ. ಅವರೇನೆ ಸಹ ಒಂದು ಜೀವನನ ಕಟ್ಕೋತಿದ್ದಾರೆ. ನಾವು ಪ್ರತಿ ತಿಂಗಳು ಎರಡ್ ಸಾವಿರ ಹಣ ಕೊಡ್ತಿರೋದ್ರಿಂದ ಇಂತಹ ಯೋಜನೆಯನ್ನ ನಾವು ಯಾಕೆ ಸ್ಟಾಪ್ ಮಾಡ್ತೀವಿ? ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ಗೃಹಲಕ್ಷ್ಮಿ ಯೋಜನೆಯಿಂದ ಫಲಾನುಭವಿಗಳಿಗೆ ತುಂಬಾ ಅಂದ್ರೆ ತುಂಬಾ ಸಹಾಯ ಆಗ್ತಾ ಇದೆ, ನಾವು ಸ್ಟಾಪ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೊಂದು ನಿಮ್ಗೆ ಭರ್ಜರಿ ಗುಡ್ ನ್ಯೂಸ್ ಆದ್ರೆ ಆಗಿರೋದ. ಫೈನಲ್ ಆಗಿ ಹೇಳೋದಾದ್ರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತು ಹಣ ಇನ್ನೂ ಸಹ ಬಿಡುಗಡೆ ಆಗಿಲ್ಲ. ನಿಮ್ಗೆ ಮುಂದಿನ ತಿಂಗಳಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಅದು ಕೇವಲ ಇಪ್ಪತ್ತೊಂದನೇ ಕಂತು ಹಣ ಮಾತ್ರ ಆಗ್ಬೋದು, ಇಲ್ಲ ಅಂತಂದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ಬರ್ಬೋದು ನಿಮ್ಗೆ ಆಗಸ್ಟ್ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಿಗೆ, ಓಕೆನಾ? ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಇನ್ನು ಮುಂದೆ ಹೆಚ್ಚು ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ನಿಮ್ಗೆ ಬೇಕು ಅಂತಂದ್ರೆ ಲೈಕ್ ಅನ್ನ ಮಾಡಿ ಅಂಡ್ ಹಾಗೇನು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi Updates for more updates.